ಆಟೋ ಮರಕ್ಕೆ ಡಿಕ್ಕಿ, ನಾಲ್ಕು ಮಂದಿಗೆ ತೀವ್ರ ಗಾಯ. ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ಕಡಪ ಹೆದ್ದಾರಿಯ ಕುರುಟುಹಳ್ಳಿ ಬಳಿ ಆಟೋವೊಂದಕ್ಕೆ ಶಾಲಾ ವಾಹನ ಚಾಲಕನೋರ್ವ ಆಟೋಗೆ ಡಿಕ್ಕಿ ಹೊಡೆಯಲು ಬಂದಾಗ ಅಪಘಾತ ತಪ್ಪಿಸಲು ಮುಂದಾದ ಆಟೋ ಚಾಲಕ ರಸ್ತೆಯ ಪಕ್ಕದ ಮರಕ್ಕೆ ಆಟೋ ಡಿಕ್ಕಿಯಾಗಿ ಆಟೋ ಸಂಪೂರ್ಣ ಜಖಂಗೊಂಡಿದ್ದು, ಅದರಲ್ಲಿದ್ದ ನಾಲ್ವರಿಗೆ ತೀವ್ರವಾದ ಗಾಯಗಳಾಗಿರುವ ಘಟನೆ ಶುಕ್ರವಾರ ಸಂಜೆ ಸುಮಾರು 5 ಗಂಟೆಯ ಸಮಯದಲ್ಲಿ ನಡೆದಿದೆ. ಅಪಘಾತದಲ್ಲಿ ಗಾಯಗೊಂಡವರನ್ನು ಕೈವಾರ ಸಮೀಪದ ಶಿಡ್ಲಘಟ್ಟ ತಾಲ್ಲೂಕಿಗೆ ಸೇರಿದ ಗೊರಮಡಗು ಗ್ರಾಮದ 30 ವರ್ಷದ ಮಧುಸೂದನ್, 20 ವರ್ಷದ ಅಖಿಲ, 28 ವರ್ಷದ ನಕುಲ್ ಮತ್ತು 45 ವರ್ಷದ ಮಂಗಮ್ಮ ಎಂದು ಗುರುತಿಸಲಾಗಿದೆ. ಅವರು ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಕಲ್ಲೂರು ಗ್ರಾಮದಲ್ಲಿ ಔಷಧಿಗಾಗಿ ಆಟೋದಲ್ಲಿ ತೆರಳಿ ಔಷಧಿ ಪಡೆದುಕೊಂಡು ಸ್ವಗ್ರಾಮಕ್ಕೆ ವಾಪಸ್ಸು ಹೋಗುತ್ತಿದ್ದಾಗ ಈ ಅಪಘಾತ ನಡೆದಿದೆ. ಅಪಘಾತದಲ್ಲಿ ಆಟೋ ಸಂಪೂರ್ಣ ಜಖಂಗೊಂಡಿದೆ. ತಲೆ, ಕಿವಿ, ಮುಖಕ್ಕೆ ತೀವ್ರ ಪೆಟ್ಟು ಬಿದ್ದಿರುವ ಗಾಯಾಳು ಮಧುಸೂದನ್ ರವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ರವಾನಿಸಿದರೆ, ಉಳಿದ ಮೂವರಾದ ಅಖಿಲ, ನಕುಲ್ ಮತ್ತು ಮಂಗಮ್ಮರವರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಅಪಘಾತದ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಬರ್ತಿದ್ರಿ. ಬರ್ತಿರ್ಬೇಕಾದ್ರೆ ಅದು ಯಾವುದೋ ವ್ಯಾನು ನಮ್ಮ ಆಟೋನ ಟಚ್ ಮಾಡ್ತು. ನಾವು ಸೈಡ್ಗೆ ಹೋಗೋಕ್ಕೋಗಿ ಮರಕ್ಕೆ ಗುದ್ಬಿಟ್ಟು ಎಲ್ಲರೂ ಬಿದ್ದೋದ್ರು.
ಏನು ನಿಮ್ಮ ಹೆಸರೇನು?
ಅಖಿಲ.
ಇಲ್ಲ. ಗೋಡ್ಮೂರ್ಗೆ ಹೋಗ್ತಾ ಇರೋದು ನೀವು?